ಎಲ್ಲರಿಗೂ ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಏಳನೇ ತರಗತಿಯ ವಿಜ್ಞಾನ ಭಾಗ ಒಂದದಲ್ಲಿ ಒಂದರಲ್ಲಿರ್ತಕ್ಕಂಥ ಅಧ್ಯಾಯ ಎರಡು ಪ್ರಾಣಿಗಳಲ್ಲಿ ಪೋಷಣೆ ಅಂತಕ್ಕಂಥ ಪಾ ಅಧ್ಯಾಯದಲ್ಲಿರುವ ಪ್ರಶ್ನೋತ್ತರಗಳನ್ನು ಹೊಸ ಪಠ್ಯಕ್ರಮದಂತೆ ಏನು ಮಾಡ್ತೀವಿ ಇವತ್ತು ಡಿಸ್ಕಷನ್ ಮಾಡೋಣ. ಇನ್ನೂ ಯಾರಾದರೂ ನಮ್ಮ ಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದರ ಮೂಲಕ ನೀವು ಹೊಸ ಹೊಸ ವಿಡಿಯೋಗಳನ್ನ ವಿಡಿಯೋಗಳ ನೋಟಿಫಿಕೇಷನ್ ಪಡೆದುಕೊಳ್ಳಬಹುದಾಗಿರುತ್ತದೆ. ಅಭ್ಯಾಸಗಳಲ್ಲಿ ಒಂದನೇ ಒಂದನೇದು ಬಿಟ್ಟ ಸ್ಥಳವನ್ನು ತುಂಬಿರಿ. ಅದರಲ್ಲಿ ವ ಎ ಅಂತಕ್ಕಂಥದ್ದು ಮಾನವನ ಪೋಷಣೆಯ ಪ್ರಮುಖ ಹಂತಗಳು. ಮಾನವನ ಪೋಷಣೆ ಆಗಬೇಕಾಯ್ತಂದ್ರೆ ಯಾವ್ಯಾವ ಪ್ರಮುಖ ಹಂತಗಳು ಬರ್ತಾವಂದ್ರೆ ಮೊದಲನೇದಾಗಿ ಬರ್ತಕ್ಕಂಥದ್ದು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ಕೊನೆಯದಾಗಿ ಬರ್ತಕ್ಕಂಥದ್ದು ವಿಸರ್ಜನೆ. ಇನ್ನು ಇದರಲ್ಲಿ ಎರಡನೇ ಕ್ವಶನ್ ಯಾವುದಂದ್ರೆ ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಗ್ರಂಥಿ ಯಾವುದಪ್ಪ ಅಂದ್ರೆ ಯಕೃತ್ ಆಗಿರ್ತದೆ. ಮೂರನೇ ಕ್ವಶನ್ ಯಾವುದಂದ್ರೆ ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡ್ತೈತಿ. ಯಾವ ರಸಗಳನ್ನು ಬಿಡುಗಡೆ ಮಾಡ್ತೈತಪ್ಪ ಅಂದ್ರೆ ಜೀರ್ಣ ರಸಗಳನ್ನು ಜಠರ ಬಿಡುಗಡೆ ಮಾಡ್ತೈತಿ. ಸ ನಾಲ್ಕನೇ ಕ್ವಶನು, ಸಣ್ಣ ಕರುಳಿನ ಒಳಭಿತ್ತಿಯು ಡ್ಯಾಶ್ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿರ್ತದೆ. ಆ ಬೆರಳಿನಂತಹ ರಚನೆಗಳಿಗೆ ನಾವು ಏನು ಕರಿತೀವಿ ಅಂದ್ರೆ ವಿಲ್ಲೈಗಳೆಂದು ಅಂತ ಕರಿತೀವಿ. ಇನ್ನು ಐದನೇ ಕ್ವಶನ್ ಯಾವುದಂದ್ರೆ ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ದಲ್ಲಿ ಜೀರ್ಣಿಸುತ್ತದೆ. ಅಮೀಬಾ ತನ್ನ ಆಹಾರವನ್ನು ರಸದಾನಿಯಲ್ಲಿ ಏನು ಮಾಡ್ತೈತಿ ರೀ? ಜೀರ್ಣಿಸ್ತೈತಿ. ಇನ್ನು ಅದರಲ್ಲಿ ಮೇನ್ ಕ್ವಶನ್ ಎರಡರಲ್ಲಿ ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಇನ್ನು ಇದರಲ್ಲಿ ಒಂದನೇ ಕ್ವಶನ್ ಯಾವುದಂದ್ರೆ ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ಇದು ತಪ್ಪಾಗಿರ್ತಕ್ಕಂಥದ್ದು ಆನ್ಸರ್ ಆಗೈತಿ. ಪಿಷ್ಟ ಯಾವಾಗಲಿ ಜಠರದಲ್ಲಿ ಯಾವಾಗಲಿ ಪಿಷ್ಟವು ಜೀರ್ಣಕ್ರಿಯೆಯಲ್ಲಿ ಜೀರ್ಣಕ್ರಿಯೆಯಲ್ಲಿ ಜ ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಏನಾಗೋದಿಲ್ಲ, ಪ್ರಾರಂಭ ಆಗುವುದಿಲ್ಲ. ಎರಡನೇದು ಕ್ವಶನ್ ಯಾವುದಂದ್ರೆ ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡ್ತದೆ. ನಾವು ತಿಂದಿರ್ತಕ್ಕಂಥ ಆಹಾರವು ಸರಿಯಾದ ರೀತಿಯಲ್ಲಿ ಜೀರ್ಣ ಆಗಬೇಕಾಗಿತ್ತಂದ್ರೆ ಅಥವಾ ಅದು ಆಹಾರದೊಂದಿಗೆ ಸೇರಿದಾಗ ಮಾತ್ರ ಏನಾಗುತ್ತೆ, ಸರಿಯಾಗಿ ನಮಗೆ ದೇಹಕ್ಕೆ ಹತ್ತೈತಿ. ಅದಕ್ಕೆ ಅದು ಉತ್ತರ ಏನಾಗೈತಿ, ಸರಿಯಾಗಿರ್ತೈತಿ. ಮೂರನೇ ಕ್ವಶನ್ ಯಾವುದಂದ್ರೆ ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟಿರ್ಕೊಂಡು ಹಿಡಿದಿಟ್ಟುಕೊಂಡಿರುತ್ತದೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತದೆ. ಇನ್ನು ಕೊನೆಯದಾಗಿರ್ತಕ್ಕಂಥ ಕ್ವಶನ್ ಯಾವುದಂದ್ರೆ ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಆಹಾರವನ್ನು ಅಥವಾ ನುಂಗಿರುವ ಹಲ್ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೂ ಜಗಿಯುತ್ತವೆ. ಸರಿಯಾದ ಉತ್ತರ. ನಾವು ನೋಡಿರ್ತೀವಿ, ನಮ್ಮಲ್ಲಿರ್ತಕ್ಕಂಥ ಎಮ್ಮೆ, ಆಕಳು, ಇನ್ನಿತರ ಪ್ರಾಣಿಗಳು ತಾವು ತಿನ್ನುವ ಹೊತ್ನ್ಯಾಗ ಹುಲ್ಲನ್ನು ಮೇ ತಿಂದಿರ್ತಾವ. ಅವು ನಂತರದ ಸಮಯದಲ್ಲಿ ತಮಗ ಯಾವಾಗ ತಾವು ರೆಸ್ಟ್ ಮಾಡ್ತಿರ್ತಾವ ಅಥವಾ ಕೂತಿರ್ತಾವ, ಅವಾಗ ಏನು ಮಾಡ್ತಾವೆ? ತಿರುಗಿ ಅದನ್ನು ಮೆಲುಕು ಹಾಕ್ತಿರ್ತಾವೆ. ಯಾಕಂದ್ರೆ ತಾವು ತಿಂದಿರ್ತಕ್ಕಂಥ ಆಹಾರ ಸರಿಯಾದ ವೇದಾಗ ಜೀರ್ಣ ಆಗಲಿ ಅಂತೇಳಿ ಇದು. ಆದ್ದರಿಂದ ಈ ಕ್ವಶನ್ ಕೂಡ ಏನಾಗೈತಿ? ಸರಿಯಾಗಿರ್ತದೆ. ಇನ್ನು ಈ ಈ ಮೇನ್ ಕ್ವಶನ್ ಒಂದರಲ್ಲಿ ಮೂರನೇ ಸಬ್ ಕ್ವಶನ್ ಏನಂದ್ರೆ, ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಚಿಹ್ನೆಯಿಂದ ಗುರುತಿಸಿ. ಕೆಳಗೆ ನಮಗೆ ಎರಡು ಕ್ವಶನ್ಗಳನ್ನ ಕೊಟ್ಟರೆ ಅದರಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರವನ್ನು ನಾವೇನು ಮಾಡಬೇಕಾಗೈತಿ? ಪುನಃ ಮಾಡಬೇಕಾಗೈತಿ. ಕೊ ಒಂದನೇ ಕ್ವಶನ್ ಯಾವುದಂದ್ರೆ, ಕೊಬ್ಬು ಸಂಪೂರ್ಣವಾಗಿ ಎಲ್ಲಿ ಜೀರ್ಣಗೊಳ್ತೈತಿ? ನಾವು ತಿಂದಿರ್ತಕ್ಕಂಥ ಆಹಾರದಲ್ಲಿ ಇರ್ತಕ್ಕಂಥ ಕೊಬ್ಬು ಎಲ್ಲಿ ಸಂಪೂರ್ಣವಾಗಿ ಜೀರ್ಣಗೊಳ್ತೈತಿ ಅಂದ್ರೆ, ಒಂದು ಜಠರ, ಎರಡನೇದು ಬಾಯಿ, ಮೂರನೇದು ಸಣ್ಣ ಕರಳು ಮತ್ತು ನಾಲ್ಕನೇದು ದೊಡ್ಡ ಕರಳು ಅಂತಕ್ಕಂಥ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟರೆ ಅದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಸಣ್ಣ ಕರಳು. ಸರಿಯಾದ ಉತ್ತರ ಸಣ್ಣ ಕರಳಾಗೈತಿ. ಎರಡನೇದು ಕ್ವಶನ್ ಏನಂದ್ರೆ, ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಎಲ್ಲಿ ಹೀರಲ್ಪಡ್ತೈತಿ? ನಾವು ಇನ್ನು ತಿಂದಿರ್ತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ನೀರು ಜೀರ್ಣವಾಗಲಿಲ್ಲ ಅಂದ್ರೆ ಅದು ಎಲ್ಲಿ ಹೀರಲ್ಪಡ್ತೈತಿ ಅಂದ್ರೆ ನಮ್ಮ ದೊಡ್ಡ ಕರುಳಿನೊಳಗೆ ಹೀರಲ್ಪಡ್ತೈತಿ. ಒಂದು ಒಂದನೇ ಮೇನ್ ಕ್ವಶನ್ದಲ್ಲಿ ನಾಲ್ಕನೇ ಸಬ್ ಕ್ವಶನ್ ಏನಂದ್ರೆ, ಕಾಲಮ್ ಒಂದು ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಮ್ ಎರಡರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ನಾವು ಹೊಂದಿಸಿ ಬರೆಯಿರಿ ಅಂತೇಳಿ ನಮ್ಗೆ ಹೇಳ್ಯಾರ. ಕಾಲಮ್ ಒಂದರೊಳಗೆ ಏನು ಕೊಟ್ಟಾರಂದ್ರೆ ಆಹಾರದ ಘಟಕಗಳನ್ನ ಕೊಟ್ಟಾರ. ಅದೇ ರೀತಿ ಕಾಲಮ್ ಎರಡರಲ್ಲಿ ಜೀರ್ಣಕ್ರಿಯೆಯ ಉತ್ಪನ್ನಗಳನ್ನ ಕೊಟ್ಟಿರ್ತಾರ. ಇನ್ನು ಆಹಾರದ ಘಟಕಗಳು ಕಾಲಮ್ ಒಂದರಲ್ಲಿರ್ತಕ್ಕಂಥ ಆಹಾರದ ಘಟಕಗಳಲ್ಲಿ ಯಾವ್ಯಾವ ಅದಾವ ಅಂದ್ರೆ, ಮೊದಲನೇದಾಗಿರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟು, ಎರಡನೇದು ಪ್ರೋಟೀನ್ಗಳು, ಮೂರನೇದು ಕೊಬ್ಬು. ಇನ್ನು ಜೀರ್ಣಕ್ರಿಯೆ ಉತ್ಪನ್ನಗಳು ಕಾಲಮ್ ಎರಡರಲ್ಲಿ ಕೊಟ್ಟಿರ್ತಕ್ಕಂಥವು ಯಾವ್ಯಾವ ಅಂದ್ರೆ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ, ಎರಡನೇದು ಸಕ್ಕರೆ, ಮೂರನೇದು ಅಮೈನೋ ಆಮ್ಲಗಳು. ಇನ್ನು ಅದು ಕಾಲಮ್ ಒಂದು ಮತ್ತು ಎರಡಕ್ಕೆ ಹೊಂದಾಣಿಕೆ ಏನು ಮಾಡಬೇಕು ಅಥವಾ ಹೊಂದಿಸಿ ಬರೀದಾತಂದ್ರೆ, ಕಾರ್ಬೋಹೈಡ್ರೇಟ್ಗಳು ಯಾವುದು ಒಂದು ಆಹಾರದ ಘಟಕ ಆಗಿರ್ತಕ್ಕ ಕಾರ್ಬೋಹೈಡ್ರೇಟ್ಗೆ ಸರಿಯಾಗಿರ್ತಕ್ಕಂಥದ್ದು ಯಾವುದು? ಜೀರ್ಣಕ್ರಿಯೆ ಉತ್ಪನ್ನ ಸಕ್ಕರೆ. ಯಾವುದು? ಸಕ್ಕರೆ. ಎರಡನೇದು ಪ್ರೋಟೀನ್ಗಳು. ಪ್ರೋಟೀನ್ಗಳಿಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆ ಜೀರ್ಣಕ್ರಿಯೆ ಉತ್ಪನ್ನ ಅಮೈನೋ ಆಮ್ಲಗಳಾಗಿರ್ತೈತಿ. ಎರಡನೇದು ಯಾವುದು? ಅಮೈನೋ ಆಮ್ಲಗಳು. ಇನ್ನು ಆಹಾರದ ಘಟಕ ಕೊಬ್ಬಿಗೆ ಸರಿಯಾದ ಜೀರ್ಣಕ್ರಿಯೆ ಉತ್ಪನ್ನ ಯಾವುದಪ್ಪ ಅಂದ್ರೆ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿರ್ತೈತಿ. ಇನ್ನು ಐದನೇ ಕ್ವಶನ್ ಯಾವುದಂದ್ರೆ, ವಿಲ್ಲೈಗಳೆಂದರೇನು, ಅವುಗಳು ಎಲ್ಲಿವೆ, ಅವುಗಳ ಕಾರ್ಯವೇನು? ಇನ್ನು ಏನು ಕೇಳ್ತಾರಂದ್ರೆ ಐದನೇ ಕ್ವಶನ್, ವಿಲ್ಲೈಗಳಂದ್ರೆ ಏನ ಮತ್ತು ಅವು ನಮ್ಮ ದೇಹದ ಯಾವ ಭಾಗದಲ್ಲಿದಾವು, ಅವುಗಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಏನಂತಕ್ಕಂಥದ್ದನ್ನು ನಾವೀಗ ನೋಡೋಣ. ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿ ಸಾವಿರಾರು ಬೆರಳಿನಾಕಾರದ ರಚನೆಗಳಿವೆ. ಏನದಾವು? ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಅಂಗ ಅಥವಾ ಒಂದು ಭಾಗ ಸಣ್ಣ ಕರಳು. ಆ ಸಣ್ಣ ಕರಳಿನ ಒಳಗೋಡೆಯಲ್ಲಿ ಸಾವಿರಾರು ಬೆರಳಿನ ಆಕಾರ, ನಮ್ಮ ಬೆರಳಿರ್ತಾವಲ್ಲ ಅದೇ ರೀತಿ ರಚನೆಗಳನ್ನ ಹೊಂದಿರ್ತೈತಿ. ಈ ರಚನೆಗಳಿಗೆ ನಾವು ಏನು ಕರಿತೀವಿ ಅಂದ್ರೆ ವಿಲ್ಲೈಗಳೆಂದು ಅಂತ ಕರಿತೀವಿ, ವಿಲ್ಲೈಗಳಂತ ಕರಿತೀವಿ. ಈ ವಿಲ್ಲೈಗಳ ಕಾರ್ಯಗಳು ಏನಂದ್ರೆ, ವಿಲ್ಲೈಗಳು ಯಾವ ಕೆಲಸವನ್ನು ಮಾಡ್ತಾವಂದ್ರೆ ಜೀರ್ಣಗೊಂಡ ಆಹಾರ ಜೀರ್ಣಗೊಂಡ ಆಹಾರ ವಿಲ್ಲೈಗಳ ಮೇಲ್ಮೈ ಹೀರಿಕೊಳ್ಳುತ್ತವೆ. ನಾವು ತಿಂದಿರ್ತಕ್ಕಂಥ ಆಹಾರವು ಜೀರ್ಣಗೊಂಡ ನಂತರ ಅದು ವಿಲ್ಲೈಗಳ ಮೇಲ್ಮೈಗಳಿಂದ ಏನಾಗ್ತೈತಿ, ಹೀರಲ್ಪಡ್ತೈತಿ. ವಿಲ್ಲೈಗಳಿಂದಾಗಿ ಆಹಾರ ಹೀರಿಕೆಯ ಮೇಲ್ಮೈ ವಿಸ್ತೀರ್ಣ ಹೆಚ್ಚಾಗಿರ್ತದೆ. ಈ ವಿಲ್ಲೈಗಳು ಅದಾವತ್ತಂದ್ರೆ ಆಹಾರ ಹೀರಿಕೆಯು ಮೇಲ್ಮೈ ವಿಸ್ತೀರ್ಣ ಹೆಚ್ಚಾಗಿರ್ತೈತಿ. ಇದು ಇನ್ನು ಆರನೇ ಕ್ವಶನ್ ಯಾವುದಂದ್ರೆ, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ? ಪಿತ್ ಪಿತ್ತರಸವು ದೇಹದ ಅತ್ಯಂತ ದೊಡ್ಡ ಗ್ರಂಥಿಯಾದ ಯಕೃತ್ತಿನಲ್ಲಿ ಉತ್ಪತ್ತಿಯಾಗುತ್ತದೆ. ಪಿತ್ತರಸದ ಕೆಲಸ ಏನಂತಂದ್ರೆ ಇದು ಕೊಬ್ಬನ್ನು ಜೀರ್ಣಿಸ್ಲಕ್ಕ ನಮಗೆ ಸಹಾಯ ಮಾಡ್ತೈತಿ. ಇನ್ನು ಏಳನೇ ಮೇನ್ ಕ್ವಶನ್ ಏನಂದ್ರೆ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋ ಕಾರ್ಬೋಹೈಡ್ರೇಟಿನ ವಿಧವನ್ನು ಹೆಸರಿಸಿ, ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಏನು ಕೇಳಕತ್ತಾರಂದ್ರೆ ಮೇನ್ ಏಳನೇ ಕ್ವಶನ್ದೊಳಗೆ ಮನುಷ್ಯರಿಂದ ಕೆಲವೊಂದಿಷ್ಟು ಆಹಾರಗಳನ್ನು ಜೀರ್ಣಿಸ್ಲಿಕ್ಕಾಗೋದಿಲ್ಲ, ಆದರೆ ಪ್ರಾಣಿಗಳಿಂದ ಅಥವಾ ಅದರಿಂದ ಕೆಲವೊಂದಿಷ್ಟು ದ ಸಾ ಪ್ರಾಣಿಗಳಿಂದ ಅವುಗಳನ್ನ ಏನು ಮಾಡ್ಲಿಕ್ಕಾಗತ್ತೆ, ಜೀರ್ಣಿಸ್ಕೊಳ್ಳೋಕ್ಕಾಗ್ತೈತಿ. ಯಾವ ಇದಕ್ಕೆ ಕಾರಣ ಏನಿರ್ಬೋದು ಅಂತಕ್ಕಂಥ ಒಂದು ಕ್ವಶನ್ ನಮ್ಗೆ ಕೇಳ್ತಾರೆ. ಇದಕ್ಕೆ ಉತ್ತರ ನೋಡೋಣ. ಮೆಲುಕು ಹಾಕುವ ಪ್ರಾಣಿಗಳಿಂದ ಮಾತ್ರ ಜೀರ್ಣವಾಗುವ ಕಾರ್ಬೋಹೈಡ್ರೇಟ್ ಅಂದರೆ ಸೆಲ್ಯುಲೋಸ್ ಹಸು, ಜಿಂಕೆ ಇತ್ಯಾದಿಗಳಿಂದ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೇನ್ನಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ಕುದುರೆ, ಮೊಲ ಇತ್ಯಾದಿಗಳಿಂದ ಪ್ರಾಣಿಗಳಲ್ಲಿ ಸಿಕೆಮ್ನಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಸೆಲ್ಯುಲೋಸನ್ನು ಜೀರ್ಣಿಸುತ್ತವೆ. ಆದರೆ ಮನುಷ್ಯನಲ್ಲಿ ಇಲ್ಲದಿರುವುದರಿಂದ ಜೀರ್ಣಿಸಲು ಸಾಧ್ಯವಾಗುವುದಿಲ್ಲ. ನೋಡ್ರಿ, ಪ್ರಾಣಿಗಳ ಮ ಜೀರ್ಣಕ್ರಿಯೆ ಮತ್ತು ಮಾನವನ ಜೀರ್ಣಕ್ರಿಯೆ ಏನಾಗೈತಿ, ವಿಭಿನ್ನವಾಗೈತಿ. ಅದಕ್ಕೆ ಸಿ ಮೆಲುಕು ಹಾಕುವ ಕೆಲವೊಂದಿಷ್ಟು ಪ್ರಾಣಿಗಳಲ್ಲಿ ಕಾರ್ಬೋ ಜೀರ್ಣವಾಗಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಅಂದರೆ ಯಾವುದು, ಸೆಲ್ಯುಲೋಸ್ ಅಂತೈತಿ. ಇನ್ನು ಅದೇ ರೀತಿ ನಾವು ಹಸು ಮತ್ತು ಜಿಂಕೆಯನ್ನು ತೊಗೊಂಡಿವಿ ಅಂದ್ರೆ ಇದರಲ್ಲಿ ರುಮೇನ್ ಅಂತಕ್ಕಂಥ ಬ್ಯಾಕ್ಟೀರಿಯಾ, ರುಮೇನ್ನಲ್ಲಿ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಇರ್ತಾವೆ. ಕುದುರೆ ಮತ್ತು ಮೊಲಗಳನ್ನು ತೊಗೊಂಡಿವಿ ಅಂದ್ರೆ ಈ ಪ್ರಾಣಿಗಳಲ್ಲಿ ಸಿಕೆಮ್ನಲ್ಲಿ ಸಿಕೆಮ್ ಅಂತಕ್ಕಂಥ ಒಂದು ಒಂದು ಭಾಗಿದ್ದು ಅದರಲ್ಲಿ ಬ್ಯಾಕ್ಟೀರಿಯಾಗಳು ಇರ್ತಾವೆ. ಇವು ಸೆಲ್ಯುಲೋಸನ್ನು ಏನು ಮಾಡ್ತಾವೆ, ಸಂಪೂರ್ಣವಾಗಿ ಜೀರ್ಣಿಸ್ತವೆ. ಆದರೆ ಮನುಷ್ಯನಲ್ಲಿ ಇದು ಇದನ್ನು ಜೀರ್ಣಕ್ರಿಯೆ ಮಾಡ್ಲಿಕ್ಕೆ ಯಾವುದೇ ಥರದ ಒಂದು ವ್ಯವಸ್ಥೆ ಇರುವುದರಿಂದ ಆದ್ದರಿಂದ ಏನಾಗುತ್ತೆ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ಗಳನ್ನ ಏನು ಮಾಡ್ತಾವು, ಸಂಪೂರ್ಣವಾಗಿ ಜೀರ್ಣಿಸ್ಕೊಳ್ಳೋಕೆ ಅನುಕೂಲ ಆಗ್ತೈತಿ. ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆ? ನಾವು ಯಾವತ್ತು ಯಾವಾಗಲಾದರೂ ನೋಡಿರ್ಬೇಕು, ಮನುಷ್ಯರಿಗೆ ಅಥವಾ ಯಾರಿಗಾದರೂ ಸಶಕ್ತ ಆಗಿತ್ತಂದ್ರೆ ಅವ್ರಿಗೆ ಏನು ಮಾಡ್ತಾರೆ, ಗ್ಲೂಕೋಸನ್ನು ಕೊಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಕೇಳ್ತಾರೆ ಮೇನ್ ಎಂಟನೇ ಮೇನ್ ಕ್ವಶನಲ್ಲಿ, ಗ್ಲೂಕೋಸನ್ನು ಯಾಕೆ ಕೊಡಬೇಕು, ನಮ್ಗೆ ಗ್ಲೂಕೋಸ್ನಿಂದ ಯಾಕೆ ಶಕ್ತಿ ಬೇಗನೆ ಸಿಗ್ತೈತೆ ಅಂತ ಪ್ರಶ್ನೆ ಮಾಡ್ಯಾರ. ಉತ್ತರ ನೋಡೋಣ. ಗ್ಲೂಕೋಸ್ ಒಂದು ಸರಳ ಸಕ್ಕರೆಯಾಗಿದ್ದು, ಗ್ಲೂಕೋಸ್ ಏನೈತಿ, ಒಂದು ಸರಳ ಸಕ್ಕರೆಯಾಗಿದ್ದು ಶಕ್ತಿ ಬಿಡುಗಡೆ ಮಾಡಲು ಕಾರ್ಬೋಹೈಡ್ರೇಟ್ಗಳಂತೆ ಅದು ಕರಗುವ ಅವಶ್ಯಕತೆ ಇಲ್ಲ. ಅದು ಶಕ್ತಿ ಬಿಡುಗಡೆ ಮಾಡ್ಲಿಕ್ಕೆ ಭಾಳಷ್ಟು ಸಮಯವನ್ನು ತಗೊಳಂಗಿಲ್ಲ. ಗ್ಲೂಕೋಸ್ ಜೀವಕೋಶಗಳಲ್ಲಿ ಆಮ್ಲಜನಕದೊಂದಿಗೆ ವರ್ತಿಸಿ ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ನಮಗೆ ತಕ್ಷಣ ಶಕ್ತಿ ಸಿಗ್ತೈತಿ. ಹೌದು, ಯಾಕಂದ್ರೆ ಏನೈತಿ glucose C six H twelve O six ಅಂತೇಳಿ ನಾವು ಕರಿತೀವಿ ವಿಜ್ಞಾನದಲ್ಲಿ. ಇದು ಏನಾಗೈತಿ, ಒಂದು ಸರಳ ಸಕ್ಕರೆ. ಇದು ಒಂದು ಸಕ್ಕರೆ ಹೆಂಗಿರ್ತೈತಿ ಹಂಗಿರ್ತೈತಿ. ಇದು ಈಗ ನಾವು ತಿಂದಿರ್ತಕ್ಕಂಥ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ ನಮ್ಮಲ್ಲಿ ಜೀರ್ಣ ಆಗ್ಬೇಕಂದ್ರೆ ಭಾಳಷ್ಟು ಸಮಯವನ್ನು ತಗೋತೈತಿ. ಆದ್ರೆ ಸಕ್ಕರೆ ನೀವು ನೋಡಿರ್ಬೋದು, ನೀರಿನಾಗ ಹಾಕಿದ ಕೂಡಲೇ ಯಾವ ರೀತಿ ಕರಗ್ತೈತಿಲ್ಲ, ಅದನ್ನು ಅದೇ ರೀತಿ ನಮ್ಮ ದೇಹದೊಳಗೆ ಹೋಗಿಬಿಡ್ತಂದ್ರೆ ಆಮ್ಲಜನಕದೊಂದಿಗೆ ವರ್ತಿಸ್ತೈತಿ ಅದು. ನಾವು ಏನು ಉಸಿರಾಟವನ್ನು ಮಾಡುವ ಹೊತ್ನಾಗ ಆಮ್ಲಜನಕವನ್ನು ತಗೋತೀವೋ ಆ ಆಮ್ಲಜನಕದೊಂದಿಗೆ ವರ್ತಿಸಿ ನಮ್ಮಲ್ಲಿ ಇರ್ತಕ್ಕಂಥ ನೀರು ಮತ್ತು ಶಕ್ತಿ, ನಮ್ಮಲ್ಲಿ ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡ್ತೈತೆ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಗೆ ಶಕ್ತಿ ಅವಶ್ಯಕತೆ ಬಿದ್ದಾಗ ತಕ್ಷಣ ನಾವೇನು ಪಡಿತೀವಿ, ಗ್ಲೂಕೋಸನ್ನು ಪಡಿತೀವಿ. ತಾವು ನೋಡಿರ್ಬೋದು, ಯಾವತ್ತಾದರೂ ಈಗ ರನ್ನಿಂಗ್ ರೇಸ್ಗಳಲ್ಲಿ ಓಡ್ತಿರ್ತಾರಲ್ಲ, ಅವ್ರಿಗೆ ಅವಾಗ ಅವಾಗ ಅವ್ರು ಓಡ್ತಿರೋವ್ರಿಗೆ ಗ್ಲೂಕೋಸನ್ನು ಕೊಡ್ತಿರ್ತಾರೆ. ಯಾಕಂದ್ರೆ ಶಕ್ತಿಯ ವ್ಯಯ ಆಗಬಾರ್ದು ಮತ್ತು ಶಕ್ತಿ ತಕ್ಷಣ ಸಿಗ್ಬೇಕಂತೇಳಿ ಅದನ್ನು ಮಾಡ್ತಾರೆ. ಒಂಬತ್ತನೇ ಸಬ್ ಕ್ವಶನ್ ಏನೈತೆ ಅಂದ್ರೆ, ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ? ಜೀರ್ಣನಾಳದ ಯಾವ ಭಾಗಗಳು ಇದ್ರಾಗ ಏನಾಗ್ಯಾವು, ಭಾಗಿಯಾಗ್ಯಾವು? ಆಹಾರ ಹೀರಿಕೆ, ಆಹಾರ ಹೀರಿಕೆಯನ್ನು ಯಾರು ಮಾಡ್ತಾರಂದ್ರೆ ಸಣ್ಣ ಕರಳುಗಳು. ನೀವು ಇನ್ಕಾಳೆ ನಾವು ಮಾತಾಡಿದೆವು, ಸಣ್ಣ ಕರುಳಿನಲ್ಲಿ ಇರ್ತಕ್ಕಂಥ ಬೆರಳಿನಂಥ ರಚನೆಗಳದಾವು, ಅವುಗಳಿಗೆ ನಾವೇನು ಕರೆದೆವು, ವಿಲ್ಲೈಗಳು. ಇನ್ನು ಆಹಾರವನ್ನು ಜಗೆಯುವುದು, ಜಗೆಯುವುದು ಅಥವಾ ಅಗೆಯುವುದು. ಆಹಾರವನ್ನು ಯಾರು ಅಗಿತಾರಪ್ಪ ಅಂದ್ರೆ ಬಾಯಿಯ ಕುಹರ ಅಥವಾ ಹಲ್ಲುಗಳು ಅಂಥೇಳಿ ಕರಿತೇವು. ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಯಾವುದಪ್ಪ ಅಂದ್ರೆ ಜಠರದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ. ಇನ್ನು ನಾಲ್ಕನೇದಾಗಿ ಬರ್ತಕ್ಕಂಥದ್ದು ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆಯನ್ನು ಯಾರನ್ನು ಮಾಡ್ತಾರಂದ್ರೆ ಸಣ್ಣ ಕರಳು. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಮಾಡ್ತಕ್ಕಂಥದ್ದು ಸಣ್ಣ ಕರಳು. ಇನ್ನು ಐದನೇದು ಮಲ ಉತ್ಪತ್ತಿಯನ್ನು ಯಾರು ಮಾಡ್ತಾರಂದ್ರೆ, ಮಲ ಉತ್ಪತ್ತಿ ಯಾವ ರೀತಿ ಆಗತ್ತಂದ್ರೆ ಯಾವುದು ಉತ್ಪತ್ತಿ ಮಾಡ್ತೈತಿ ಅಂದ್ರೆ ದೊಡ್ಡ ಕರಳು ಉತ್ಪತ್ತಿ ಮಾಡ್ತೈತಿ. ಮೇನ್ ಕ್ವಶನ್ ಬರ್ತೈತಿ ನೋಡ್ರಿ ಈ ಪಾಠದಲ್ಲಿರ್ತಕ್ಕಂಥ ಹತ್ತನೇ ಮೇನ್ ಕ್ವಶನ್ ಏನೈತೆ ಅಂದ್ರೆ, ಮನೋ ಪೋಷಣೆಯಲ್ಲಿ ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸ ಬರೆಯಿರಿ. ಏನು ಕೇಳಕತ್ತಾರಂದ್ರೆ, ಒಂದು ಏಕಕೋಶೀಯ ಜೀವಿ ಯಾವುದು? ಅಮೀಬಾ. ಮನುಷ್ಯ ಒಬ್ಬ ಬಹುಕೋಶೀಯ ಜೀವಿ. ಈ ಎರಡೂ ಜೀವಿಗಳಲ್ಲಿ ಒಂದು ಹೋಲಿಕೆಯನ್ನು ಹೋಲಿಸಿರಿ, ಒಂದು ಹೋಲಿಕೆಯನ್ನು ನೀವು ಹೆಸರಿಸಿರಿ ಮತ್ತು ಇನ್ನೊಂದು ವ್ಯತ್ಯಾಸವನ್ನು ಹೆಸರಿಸಿರಿ ಅಂತೇಳಿ ನಮಗೆ ಕೇಳ್ಯಾರ. ಇನ್ನು ಇವು ಏಕಕೋಶೀಯ ಜೀವಿ ಮತ್ತು ಬಹುಕೋಶೀಯ ಜೀವಿಗಳಿರ್ತಕ್ಕಂಥ ಏಕ ಒಂದು ಹೋಲಿಕೆಯನ್ನು ನಾವು ನೋಡೋಣ. ಹೋಲಿಕೆ: ಮನುಷ್ಯ ಮತ್ತು ಅಮೀಬಾಗಳೆರಡು ತಮ್ಮ ಬೆಳವಣಿಗೆ ಮತ್ತು ದೇಹದಲ್ಲಿ ದೇಹದಲ್ಲಿ ನಿರ್ವಹಣೆಗಾಗಿ ಬೇಕಾದ ಶಕ್ತಿಯನ್ನು ತಾವೇ ಸೇವಿಸುವ ಆಹಾರಗಳಿಂದಲೇ ಪಡೆದುಕೊಳ್ಳುತ್ತವೆ. ಅವುಗಳು ಸೇವಿಸಿದ ಆಹಾರಗಳು ಸಂಕೀರ್ಣ ರೂಪದಲ್ಲಿದ್ದು ಜೀರ್ಣಕ್ರಿಯೆ ಮೂಲಕವೇ ಸರಳ ರೂಪಕ್ಕೆ ವಿಭಜಿಸಲ್ಪಡುತ್ತದೆ. ನೋಡ್ರಿ, ಏನಾಗತ್ತ, ಮನುಷ್ಯ ಆಗಿರಲಿ ಅಥವಾ ಅಮೀಬಾಗಳಾಗಿರಲಿ ತಮ್ಮ ಬೆಳವಣಿಗೆಗೆ ಅಥವಾ ತಮ್ಮ ದೇಹದವನ್ನು ಸುರಕ್ಷತೆ ಆಗಿರಲಿ ಮತ್ತು ಅದರ ರಕ್ಷಣೆಗಳಾಗಿರಲಿ ಅಥವಾ ನಿರ್ವಹಣೆ ಆಗಿರಲಿ, ಅದಕ್ಕೆ ಬೇಕಾದಂಥ ಶಕ್ತಿಯನ್ನು ತಮ್ಮಷ್ಟಕ್ಕೆ ತಾವೇ ಏನು ಮಾಡ್ಕೋತಾವು, ಒದಗಿಸ್ಕೊ ತಮ್ಮ ಆಹಾರಗಳಿಂದನ ಪಡೆದುಕೊಳ್ತಾವ. ಮತ್ತು ಅವು ತಾವು ಸೇಕಿ ಸೇವಿಸ್ತಿರ್ತಕ್ಕಂಥ ಆಹಾರ ಸಂಕೀರ್ಣ ರೂಪದಾಗಿತ್ತಂದ್ರೆ ಅದನ್ನು ಸರಳ ರೂಪಕ್ಕೆ ತಾವ ವಿಭಜನೆ ಮಾಡ್ತಕ್ಕಂಥ ಕೆಪಾಸಿಟಿನ ಹೊಂದ್ಯಾವು. ಇದು ಮಾನವನಲ್ಲಿನೂ ಸಮಾನ ಒಂದೇ ರೀತಿಯಾಗೈತಿ, ಅಮೀಬಾದಲ್ಲಿಯೂ ಒಂದೇ ರೀತಿಯಾಗೈತಿ. ಇನ್ನು ಮಾನ್ ಅಮೀಬಾ ಮತ್ತು ಮಾನವನಲ್ಲಿ ಅಥವಾ ಮನುಷ್ಯ ಅಥವಾ ಅಮೀಬಾದಲ್ಲಿ ಏನಾದರೂ ಡಿಫ್ರೆನ್ಸ್ ಐತೇನಂದ್ರೆ, ವ್ಯತ್ಯಾಸ ಐತೆ ಅಂದ್ರೆ, ಒಂದೇದು ಯಾವುದಂದ್ರೆ ಮಾನವನಲ್ಲಿ ಜೀರ್ಣಕ್ರಿಯೆ. ಮಾನವನಲ್ಲಿ ಜೀರ್ಣಕ್ರಿಯೆ ಮತ್ತು ಅಮೀಬಾದಲ್ಲಿ ಜೀರ್ಣಕ್ರಿಯೆ ಏನಾಗೈತಿ, ಭಾಳಷ್ಟು ಏನಾಗೈತಿ, ವಿಭಿನ್ನವಾಗೈತಿ. ಒಂದೇದು ಏನಪ್ಪ ನೋಡೋಣ ಅಂದ್ರೆ ಬಾಯಿ ಮತ್ತು ಜೀರ್ಣಾಂಗ ಸಂಕೀರ್ಣ ಜೀರ್ಣಾಂಗವಿದೆ ಮನುಷ್ಯನಲ್ಲಿ. ನಾನು ಮೊದಲೇ ಹೇಳಿ, ಮನುಷ್ಯ ಒಬ್ಬ ಬಹುಕೋಶೀಯ ಬಹುಕೋಶ ಜೀವಿ. ಆದ್ದರಿಂದ ಮನುಷ್ಯನಲ್ಲಿ ಬಾಯಿ ಮತ್ತು ಸಂಕೀರ್ಣ ಜೀರ್ಣಾಂಗ ವ್ಯವಸ್ಥೆ ಐತಿ. ಇನ್ನು ಈ ಅಮೀಬಾದಲ್ಲಿ ಏನಂದ್ರೆ ಬಾಯಿ ಮತ್ತು ಜೀರ್ಣಾಂಗ ವ್ಯೂಹವಿಲ್ಲ, ಎಲ್ಲವೂ ಒಂದೇ ಜೀವಕೋಶದಲ್ಲಿ ನಡೀತಿದೆ. ಆದರೆ ನಮ್ಮಂಗ ಈ ಅಮೀಬಾಗಳಲ್ಲಿ ಏಕಕೋಶೀಯ ಜೀವಿಗಳಲ್ಲಿ ಬಾಯಿ ಮತ್ತು ಸ ಬಾಯಿ ಮತ್ತು ಸಂಕೀರ್ಣ ಜೀರ್ಣಾಂಗ ವ್ಯೂಹ ಅಂತೇಳಿ ಬೇರೆ ಬೇರೆ ಇಲ್ಲ, ಎಲ್ಲ ಒಂದೇ ಜೀವಕೋಶದಲ್ಲಿ ನಡೀತೈತಿ. ಎರಡನೇದ ಜೀರ್ಣರಸಗಳು ಬಾಯಿಯ ಕುಹರ, ಜಠರ ಮತ್ತು ಸಣ್ಣ ಕರುಳುಗಳಲ್ಲಿ ಸೇವಿಸಲ್ಪಡುತ್ತವೆ. ಈಗ ನಾವು ಮಾನವರು ತಿಂದಿರ್ತಕ್ಕಂಥ ಆಹಾರವು ಜೀರ್ಣರಸಗಳ ಜೀರ್ಣರಸಗಳು ಬಾಯಿಯ ಕುಹರ, ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಏನಾಗ್ತವು ಸೇರಿಸಲು ಅದು ಒಂದು ವೇ ಐತಿ. ಮೊದಲು ತಿಂದಿರ್ತಕ್ಕಂಥ ಆಹಾರ ಜೀರ್ಣಗೊಳ್ತೈತಿ. ಎಲ್ಲಿ ಇದು ಅಗಿಲು ಜಿಗಿ ಅಗಿತೀವಿ ನಾವು ಎಲ್ಲಿ ಹಲ್ಲಿನ ಮುಖಾಂತರ. ನಂತರ ಏನಾಗ್ತೈತಿ, ಅದು ದ ಜಠರವನ್ನು ಪ್ರವೇಶಿಸ್ತೈತಿ. ಜಠರದಲ್ಲಿ ಹೋಗಿ ನಂತರ ಸಣ್ಣ ಕರುಳಿಗೆ ಹೋಗ್ತೈತಿ. ಸಣ್ಣ ಕರುಳಿನ ನಂತರ ದೊಡ್ಡ ಕರುಳು, ದೊಡ್ಡ ಕರುಳಿನ ನಂತರ ಗು ಗುದದ್ವಾರಕ್ಕೆ ಹೋಗ್ತೈತಿ. ಈ ರೀತಿ ಒಂದು ನಮ್ಮಲ್ಲಿ ಸಂಕೀರ್ಣ ವ್ಯವಸ್ಥೆ ಐತಿ. ಆದ್ರೆ ಈ ಇದರಲ್ಲಿ ಏನೈತಿ, ಅಮೀಬಾದಲ್ಲಿ ಜೀರ್ಣರಸಗಳು ಆಹಾರ ರಸದಾನಿಯಲ್ಲಿ ಸ್ರವಿಸಲ್ಪಡ್ತವೆ. ಇದರಲ್ಲಿರ್ತಕ್ಕಂಥ ಜೀರ್ಣರಸಗಳು ಕೇವಲ ಅಲ್ಲಿರ್ತಕ್ಕಂಥ ರಸದಾನಿಗಳಿಂದ ಮಾತ್ರ ಏನಾಗ್ತಾವು, ಸ್ರವಿಸಲ್ಪಡ್ತಾವು. ಇನ್ನು ಮೂರನೇ ಮೇನ್ ಡಿಫ್ರೆನ್ಸ್ ಏನಂದ್ರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ವಿಭಜನೆಯು ವಿವಿಧ ಅಂಗಗಳಲ್ಲಿ ನಡೀತೈತಿ. ಅದೇ ಹೇಳಿನು, ಮಾನವನು ಸಂಕೀರ್ಣ ಅಥವಾ ಬಹುಕೋಶೀಯ ಜೀವಿಯಾಗಿರೋದ್ರಿಂದ ಇದರಲ್ಲಿ ಪ್ರತಿಯೊಂದು ಕಾರ್ಬೋಹೈಡ್ರೇಟ್ಸ್ಗಳಾಗಿರ್ಬೋದು, ಪ್ರೋಟೀನ್ಗಳಾಗಿರ್ಬೋದು, ಕೊಬ್ಬುಗಳ ವಿಭಜನೆ ಒಂದು ಅದನ್ನು ಅವುಗಳನ್ನು ವಿಭಜನೆ ಮಾಡ್ಲಿಕ್ಕೆ ಒಂದು ಬೇರೆ ಬೇರೆ ಅಂಗಗಳ ಕಾರ್ಯವನ್ನು ನಿರ್ವಹಿಸಬೇಕಾಗ್ತೈತಿ. ಆದರೆ ಅಮೀಬಾದಲ್ಲಿ ಆಹಾರದ ಎಲ್ಲ ಘಟಕಗಳು ಆಹಾರ ರಸದಾನಿಯಲ್ಲಿ ಜೀರ್ಣ ಜೀರ್ಣವಾಗಿರ್ತವು. ಆಹಾರದ ಏಕಕೋಶೀಯ ಜೀವಿ ಆಗಿರೋದ್ರಿಂದ ಅಮೀಬಾ ಅಲ್ಲಿ ಆಹಾರದ ಎಲ್ಲ ಘಟಕಗಳು ಆಹಾರ ರಸದಾನಿಯಲ್ಲಿ ಏನಾಗಬೇಕಾಗ್ತೈತಿ? ಜೀರ್ಣವಾಗಬೇಕಾಗ್ತೈತಿ. ಇನ್ನು ಈ ಅಧ್ಯಾಯದಲ್ಲಿರುವ ಮೇನ್ ಕ್ವಶನ್ ಹನ್ನೊಂದರಲ್ಲಿ ಕಾಲಮ್ ಒಂದರಲ್ಲಿರುವ ಅಂಶಗಳನ್ನು ಕಾಲಮ್ ಎರಡರ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ನಾವು ಏನು ಮಾಡಬೇಕಾಗೈತಿ? ಬರಿಬೇಕಾಗೈತಿ. ಇನ್ನು ಕಾಲಮ್ ಒಂದರೊಳಗೆ ಏನು ಕೊಟ್ಟಾರು ಮತ್ತು ಕಾಲಮ್ ಎರಡರೊಳಗೆ ಏನು ಕೊಟ್ಟಾರ ಅಂತಕ್ಕಂಥದ್ದನ್ನು ಮೊದಲು ಒಂದು ಸಲ ಓದ್ಕೊಳ್ಳೋಣ. ಒಂದನೇದು ಏನೈತೆ ಅಂದ್ರೆ ಕಾಲಮ್ ಒಂದರಲ್ಲಿ ಲಾಲಾರಸ ಗ್ರಂಥಿ, ಎರಡನೇದು ಜಠರ, ಮೂರನೇದು ಯಕೃತ, ನಾಲ್ಕನೇದು ಗುದನಾಳ, ಐದನೇದು ಸಣ್ಣ ಕರಳು, ಆರನೇದು ದೊಡ್ಡ ಕರಳು. ಇನ್ನು ಕಾಲಮ್ ಬಿ ಅಥವಾ ಈ ಕಾಲಮ್ ಎರಡರಲ್ಲಿ ಏನೈತಪ್ಪ ಅಂದ್ರೆ ಪಿತ್ತರಸ ಸ್ರವಿಕೆ, ಎರಡನೇದು ಜೀರ್ಣಗೊಳ್ಳದ ಆಹಾರ ಶೇಖರಣೆ, ಮೂರನೇದು ಲಾಲಾರಸ ಸ್ರವಿಕೆ, ನಾಲ್ಕನೇದು ಆಮ್ಲದ ಬಿಡುಗಡೆ, ಇನ್ನು ಜೀರ್ಣ ಐದನೇದು ಜೀರ್ಣಕ್ರಿಯೆ ಸಂಖ್ಯೆ ಸಂಪೂರ್ಣವಾಗುವುದು, ಆರನೇದು ನೀರಿನ ಹೀರಿಕೆ, ಏಳನೇದು ಮಲ ವಿಸರ್ಜನೆ. ಇವು ಕಾಲಮ್ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಏನದಾವು ಅಂಶಗಳದಾವು. ಇನ್ನು ಈ ಅಂಶಗಳಲ್ಲಿ ಸರಿಯಾಗಿರ್ತಕ್ಕಂಥವುಗಳನ್ನ ಹೋಲಿಸೋಣ. ಒಂದನೇದು ಯಾವುದಪ್ಪ ಅಂದ್ರೆ ಲಾಲಾರಸ ಗ್ರಂಥಿ. ಒಂದನೇದು ಯಾವುದು? ಲಾಲಾರಸ ಗ್ರಂಥಿ ಅಂತೈತಿ. ಈ ಲಾಲಾರಸ ಗ್ರಂಥಿಗೆ ಸರಿಯಾದ ವಿತ್ ಒಂದು ಉತ್ತರ ಯಾವ್ದಪ್ಪ ಅಂದ್ರೆ ಲಾಲಾರಸ ಸ್ರವಿಕೆ. ಈ ಲಾಲಾರಸ ಗ್ರಂಥಿಯ ಕೆಲಸ ಏನ? ಲಾಲಾರಸವನ್ನು ಸ್ರವಿಕೆ ಮಾಡೋದೈತಿ. ಇನ್ನು ಎರಡನೇದು ಯಾವ್ದಪ್ಪ ಅಂದ್ರೆ ಜಠರ. ಜಠರ ಐತಿ. ಎರಡನೇದು ಯಾವುದು? ಜಠರ. ಈ ಜಠರದ ಕಾರ್ಯ ಏನಪ್ಪ ಅಂದ್ರೆ ಆಮ್ಲವನ್ನು ಬಿಡುಗಡೆ ಮಾಡೋದು. ಜಠರದ ಎರಡನೇ ಕೆಲಸ ಏನು? ಜಠರದ ಮುಖ್ಯ ಕಾರ್ಯ ಏನ? ಆಮ್ಲವನ್ನು ಬಿಡುಗಡೆ ಮಾಡುವುದೈತಿ. ಮೂರನೇದು ಯಾವುದಂದ್ರೆ ಯಕೃತ್ತು. ಯಕೃತ್ತಿನ ಕಾರ್ಯವೇನೈತಪ್ಪ ಅಂದ್ರೆ ಪಿತ್ತರಸವನ್ನು ಸ್ರವಿಕೆ ಮಾಡೋದು. ಯಕೃತ್ತಿನ ಕಾರ್ಯ ಏನು? ಪಿತ್ತರಸವನ್ನು ಸ್ರವಿಕೆ ಮಾಡ್ತೈತಿ. ನಾಲ್ಕನೇದು ಯಾವುದು? ಗುದನಾಳ. ಗುದನಾಳ. ಈ ನಾಲ್ಕನೇದು ಗುದನಾಳದ ಕೆಲಸಪ್ಪ ಏನಂದ್ರೆ ಜೀರ್ಣಗೊಳ್ಳದ ಆಹಾರ ಶೇಖರಣೆ. ಜೀರ್ಣಗೊಳ್ಳದ ಆಹಾರ ಎಲ್ಲಿ ಶೇಖರಣೆ ಆಗ್ತೈತಪ್ಪ ಅಂದ್ರೆ ಈ ಗುದನಾಳದಲ್ಲಿನ ಶೇಖರಣೆ ಆಗ್ತೈತಿ. ಇನ್ನು ಸಣ್ಣ ಕರಳು, ಸಣ್ಣ ಕರಳಿನ ಕಾರ್ಯ ಏನಂದ್ರೆ ಜೀರ್ಣಕ್ರಿಯೆನ ಸಂಪೂರ್ಣವಾಗಿಸೋದು. ಇಲ್ಲಿಗೆ ಜೀರ್ಣಕ್ರಿಯೆ ಕೆಲಸ ಏನಾಗಿರ್ತೈತಿ? ಸಂಪೂರ್ಣವಾಗಿ ಮುಗಿದಿರ್ತೈತಿ. ಅಥವಾ ಜೀರ್ಣಕ್ರಿಯೆಯನ್ನು ಸಂಪೂರ್ಣಗೊಳಿಸ್ತಕ್ಕಂಥದ್ದು ಯಾವುದಂದ್ರೆ ಸಣ್ಣ ಕರಳು. ಕೊನೆಯದಾಗಿ ಬರ್ತಕ್ಕಂಥದ್ದು ದೊಡ್ಡ ಕರಳಿನ ಕಾರ್ಯ ಏನಂದ್ರೆ ನೀರಿನ ಹೀರಿಕೆ. ದೊಡ್ಡ ಕರಳು ಏನು ಕೆಲಸ ಮಾಡ್ತೈತಪ್ಪ ಅಂದ್ರೆ ನೀರನ್ನು ಹೀರ್ ಹೀರಿಕೆ ಮಾಡ್ಕೋತೈತಿ. ಇದು ಈ ಕಾಲಮ್ ಒಂದು ಮತ್ತು ಎರಡಲ್ಲಿರ್ತಕ್ಕಂಥ ಅಂಶಗಳ ಸರಿಯಾದ ಉತ್ತರಗಳಾಗ್ಯಾವು.
ಇನ್ನು ಸಬ್ ಕ್ವಶ್ ಮೇನ್ ಕ್ವಶನ್ ಈ ಒಂದರಲ್ಲಿ ಅದು ಹನ್ನೆರಡನೇ ಕ್ವಶನ್ ಯಾವುದು ಅಂದ್ರೆ ಚಿತ್ರ ಎರಡು ಪಾಯಿಂಟ್ ಒಂದು ಒಂದರ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸ್ರಿ. ನೀವು ನೋಡಿರ್ಬೋದು, ನಮ್ಮ ದೇಹದಲ್ಲಿ ಒಂದು ಸಂಕೀರ್ಣ ಜೀರ್ಣಾಂಗ ವ್ಯವಸ್ಥೆ ಐತಿ. ಅದ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನ ನಮಗೆ ಗುತ್ ಗುರುತು ಮಾಡ್ರಿ ಅಂತೇಳಿ ಹೇಳ್ಯಾರ. ಒಂದನೇದು ನಾವು ನೋಡ್ಬೋದು, ನೋಡ್ತಾ ಇರ್ಬೋದು ಯಾವುದಂದ್ರೆ ಪಿತ್ತಕೋಶ. ಮೊದಲು ಯಾವುದು? ಇದು ಪಿತ್ತಕೋಶ. ಇನ್ನು ಅದರಂತೆಯೇ ಇರುವುದು ಎರಡನೇದು ಯಾವುದು? ಜಠರ. ಎರಡನೇದು ಯಾವುದು? ಜಠರ. ಅದರ ಕೆಳಭಾಗದಲ್ಲಿರ್ತಕ್ಕಂಥದ್ದೇನೆ ಮೆದೋಜೀರಕಾಂಗ. ನಾಲ್ಕನೇದು ಯಾವುದಪ್ಪ ಅಂದ್ರೆ ಸಣ್ಣ ಕರಳು. ಈ ದೊಡ್ಡ ಕರುಳಿನ ಒಳಭಾಗದಲ್ಲಿರ್ತಕ್ಕಂಥದ್ದು ಯಾವುದು? ಸಣ್ಣ ಕರಳು. ಇನ್ನು ಅದರ ಸುತ್ತಲೂ ಒಂದು ಇರ್ತಕ್ಕಂಥದ್ದು ಒಂದು ಸ್ವಲ್ಪ ದಪ್ಪವಾಗಿರ್ತಕ್ಕಂಥದ್ದು ಯಾವುದು? ದೊಡ್ಡ ಕರಳು. ಕೊನೆಯದಾಗಿರ್ತಕ್ಕಂಥದ್ದು ಗುದನಾಳ. ಈ ಗುದನಾಳದಿಂದ ಶೇಖರಣೆ ಆಗಿರ್ತಕ್ಕಂಥ ಈ ಜೀರ್ಣವಾಗಿರ್ತಕ್ಕಂಥ ಆಹಾರವು ಈ ಗುದದ್ವಾರದ ಮೂಲಕ ಏನಾಗ್ತೈತಿ? ಹೊರಗೆ ಹೋಗ್ತೈತಿ. ಇದು ಕೊನೆಯದು. ವಿದ್ಯಾರ್ಥಿಗಳೇ, ಈ ಪಾಠದ ಕೊನೆಯ ಹಾಗೂ ಹದಿಮೂರನೇ ಕ್ವಶನ್ ಐತಿ. ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಹಾಗೂ ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ? ಏನು ಕೇಳಕತ್ತಾರೆ ಅಂದ್ರೆ ನಮ್ಗೆ ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಮತ್ತು ಹುಲ್ಲನ್ನು ತಿಂದು ಬದುಕಬಹುದನ? ಇದನ್ನು ಚರ್ಚೆ ಮಾಡ್ರಿ ಅಂದಾರ ನೋಡೋಣ. ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಮತ್ತು ಹುಲ್ಲನ್ನು ತಿಂದು ಬದುಕಲಕ್ಕ ಸಾಧ್ಯ ಇಲ್ಲ. ಯಾಕಿಲ್ಲ ಅಂದ್ರೆ ನಾವು ಏನಾಗತ್ತೆ, ಕೇವಲ ಹಸಿ ಸೊಪ್ಪು, ತರಕಾರಿ ಹಾಗೂ ಹುಲ್ಲನ್ನು ಅವಲಂಬಿಸಿ ಬದುಕಲಕ್ಕೆ ಯಾಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಎಂಬ ಕಾರ್ಬೋಹೈಡ್ರೇಟ್ ಹೆಚ್ಚು ಪ್ರಮಾಣದಲ್ಲಿ ಇರ್ತೈತಿ. ಹುಲ್ಲಿನೊಳಗೆ ಏನಿರ್ತೈತಿ? ಸೆಲ್ಯುಲೋಸ್ ಅಂತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಹೆಚ್ಚು ಪ್ರಮಾಣದಲ್ಲಿ. ಇದು ಜೀವಿಸುವ ಕಿಣ್ವಗಳು ಮಾನವನಲ್ಲಿ ಇಲ್ಲ. ನೀವು ನೋಡಿರ್ಬೋದು, ಮನುಷ್ಯನಾದವನು ಏನೈತಿ, ಕೆಲವೊಂದಿಷ್ಟು ಮಾತ್ರ ಸೊಪ್ಪುಗಳನ್ನ ತಿನ್ಬೋದು. ಹುಲ್ಲನ್ನು ಮಾನವ ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ ಮನುಷ್ಯನಲ್ಲಿ ಸೆಲ್ಯುಲೋಸನ್ನು ಜೀರ್ಣಿಸ್ತಕ್ಕಂಥ ಅಥವಾ ಸೆಲ್ಯುಲೋಸನ್ನು ಕರ ಜೀರ್ಣಿಸ್ತಕ್ಕಂಥ ಯಾವೇ ಕಿಣ್ವಗಳು ಕಂಡುಬರೋದಿಲ್ಲ. ಅವು ಕಂಡುಬರೋದು ಕೇವಲ ಪ್ರಾಣಿಗಳಲ್ಲಿ ಮಾತ್ರ. ಇಲ್ಲಿಗೆ ಈ ಪಾಠ, ಈ ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರ್ತಾವ. ಈ ವಿಡಿಯೋವನ್ನು ನೋಡಿದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ದಯವಿಟ್ಟು ಎಲ್ಲರೂ ಈ ಚಾನಲ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮತ್ತು ಲೈಕ್ ಮಾಡಬೇಕೆಂದು ತಮ್ಮೆಲ್ಲರಿಗೂ ಕೇಳ್ಕೊತೀವಿ.